Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತೊಂದನೆಯ ವಾಕ್ಯ. ಆ ಕ್ಷಣವೇ ಯೇಸು ಕೈಚಾಚಿ ಅವನನ್ನು ಹಿಡಿದು, ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹಪಟ್ಟೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಪೇತ್ರನು ನೀರಿನ ಮೇಲೆ ನಡೆದಂತ ಸಮಯದಲ್ಲಿ ನಡೆದಂತ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರನ್ನು ತನಗಿಂತ ಮುಂದಾಗಿ ದೋಣಿಯಲ್ಲಿ ಹೋಗುವುದಕ್ಕೆ ಹೇಳಿ ತಾನಾದರೂ ಸಂಜೆ ಸಮಯವನ್ನ ಪ್ರಾರ್ಥನೆಯಲ್ಲಿ ಕಳೆದನು. ಪ್ರಯಾಣದಲ್ಲಿದ್ದಂಥ ಶಿಷ್ಯರಾದರೂ ಸಮುದ್ರದ ಮಧ್ಯಕ್ಕೆ ತಲುಪುವಾಗ ಯೇಸುಕ್ರಿಸ್ತನವರ ಬಳಿಗೆ ಸಮುದ್ರದ ಮೇಲೆ ನಡೆದುಕೊಂಡು ಬಂದನು. ಇದನ್ನು ನೋಡಿದಂಥ ಸಮಯದಲ್ಲಿ ಶಿಷ್ಯರು ಆರಂಭದಲ್ಲಿ ಗಾಬರಿಗೊಂಡು ಭಯಪಟ್ಟರು. ಆದರೆ ಯೇಸುಕ್ರಿಸ್ತನ ಮಾತುಗಳನ್ನು ಕೇಳಿದಾಗ ಅವರು ಧೈರ್ಯಗೊಂಡರು. ಅವರ ಮಧ್ಯದಲ್ಲಿದ್ದಂಥ ಪೇತ್ರನಾದರೂ ಯೇಸುವನ್ನು ನೋಡಿ, ಸ್ವಾಮಿ, ನೀನೇ ಆಗಿದ್ದರೆ ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿಗೆ ಬರುವುದಕ್ಕೆ ಅಪ್ಪಣೆ ಕೊಡು ಎಂಬುದಾಗಿ ಕೇಳುವಾಗ ಯೇಸು ಅವನಿಗೆ ಬಾ ಎಂಬುದಾಗಿ ಹೇಳಿದನು. ಪೇತ್ರನು ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆಯುತ್ತಾ ಯೇಸುಕ್ರಿಸ್ತನ ಬಳಿಗೆ ಹೋಗುತ್ತಾ ಇದ್ದನು. ಆದರೆ ಮಧ್ಯದಲ್ಲಿ ಗಾಳಿಯನ್ನು ಅಲೆಗಳನ್ನು ನೋಡಿ ಭಯಪಡುತ್ತಾ ಸಂದೇಹ ಪಡಲು ಆರಂಭಿಸಿದನು. ಆಗ ಮುಳುಗುವುದಕ್ಕೆ ಪ್ರಾರಂಭವಾದ ಕೂಡಲೇ ಸ್ವಾಮಿ, ನನ್ನನ್ನು ಕಾಪಾಡು ಎಂಬುದಾಗಿ ಕೂಗಿಕೊಂಡನು. ಯೇಸುಕ್ರಿಸ್ತನ ಕ್ಷಣದಲ್ಲೇ ತನ್ನ ಕೈಯನ್ನು ಚಾಚಿ ಅವನನ್ನ ಹಿಡಿದು ಮೇಲೆತ್ತಿ, ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹ ಪಟ್ಟೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಪೇತ್ರನು ತಾನಾಗೇ ಇಲ್ಲಿ ನೀರಿನ ಮೇಲೆ ನಡೆಯುತ್ತಾ ಇಲ್ಲ, ಯೇಸುಕ್ರಿಸ್ತನ ಅಪ್ಪಣೆಯನ್ನ ಕೇಳಿ ಆತನು ಕರೆದ ನಂತರವೇ ನೀರಿನ ಮೇಲೆ ನಡೆಯುತ್ತಾ ಇದ್ದಾನೆ. ಆದರೆ ಸಂದೇಹ ಬಂದಂತ ನಿಮಿತ್ತವಾಗಿ ನೀರಿನಲ್ಲಿ ಮುಳುಗುವುದಕ್ಕೆ ಆರಂಭಿಸಿದನು. ಆದರೆ ಕರೆದಂತ ಯೇಸುಕ್ರಿಸ್ತನು ನಂಬಿಗಸ್ತನಾಗಿ ಅವನ ಕೂಗನ್ನ ಕೇಳಿ ಅಪನಂಬಿಕೆಯ ಮಧ್ಯದಲ್ಲಿ ಕೂಡ ಅವನನ್ನು ಮುಳುಗುವುದಕ್ಕೆ ಬಿಡದೆ ಅವನ ಕರಗಳನ್ನ ಹಿಡಿದು ಮೇಲಕ್ಕೆತ್ತಿದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ಕೂಡ ಈ ಕಷ್ಟಗಳ ಮೇಲೆ, ಸಮಸ್ಯೆಗಳ ಮೇಲೆ, ವಿರೋಧಗಳ ಮೇಲೆ, ಸೈತಾನನ ಮೇಲೆ ನಡೆಯಬೇಕೆಂಬುದಾಗಿ ಬಾ ಎಂದು ಕರೆದಿರುವಂತ ಯೇಸು ಕ್ರಿಸ್ತನು ನೀವು ಪರಿಸ್ಥಿತಿಗಳನ್ನು ನೋಡಿ, ಸನ್ನಿವೇಶಗಳನ್ನು ನೋಡಿ ಅಪನಂಬಿಕೆಗೆ ಅವಕಾಶವನ್ನ ಕೊಟ್ಟು ಮುಳುಗುವುದಕ್ಕೆ ಪ್ರಾರಂಭಿಸುವಾಗ ನಿಮಗೆ ನಂಬಿಗಸ್ತನಾಗಿದ್ದು ನಿಮ್ಮ ಬಲಹೀನತೆಯ ಮೊದಲು ನಿಮ್ಮನ್ನ ಬಿಟ್ಟು ಬಿಡದೆ ತನ್ನ ಕರಗಳನ್ನು ಚಾಚಿ ನಿಮ್ಮನ್ನ ಹಿಡಿದು ಮೇಲಕ್ಕೆತ್ತುವವನಾಗಿದ್ದಾನೆ. ಕಾರಣ, ಕರೆದಾತನು ನಂಬಿಗಸ್ತನು. ನಿಮ್ಮ ಜೀವಿತವನ್ನು ನೀವು ಹಿಂತಿರುಗಿ ನೋಡುವಾಗ ಈ ರೀತಿಯಾಗಿ ಮುಳುಗುವಂತ ಅವಸ್ಥೆಗಳು ಎಷ್ಟೋ ಬಂದವು, ಸಂದೇಹಗಳು ಎಷ್ಟೋ ಬಂದವು. ಆದರೆ ಇದುವರೆಗೂ ನೀವು ನಿಂತಿರುವುದಕ್ಕೆ ಕಾರಣ ನಿಮ್ಮನ್ನು ಕರೆದಂತ ಯೇಸು ಕ್ರಿಸ್ತನು ನಿಮ್ಮನ್ನ ಕರ ಹಿಡಿದು ನಿಲ್ಲಿಸಿರುವಂಥದ್ದು. ಇದುವರೆಗೂ ನಿಲ್ಲಿಸಿರುವಂಥ ದೇವರು ಮುಂದೆ ಕೂಡ ನಿಲ್ಲಿಸುತ್ತಾನೆ. ಆದರೆ ಆತನು ನಿಮ್ಮಿಂದ ಎದುರು ನೋಡುತ್ತಾ ಇರುವಂಥದ್ದು ಸಂದೇಹವನ್ನ ಬಿಟ್ಟು ಬಿಡಿ, ಸಂದೇಹ ಪಡಬೇಡಿ. ಇದುವರೆಗೂ ನಿಮ್ಮನ್ನ ನಡೆಸಿರುವಂಥ ದೇವರಿಗೆ ಇನ್ನು ಮುಂದೆ ಕೂಡ ನಡೆಸುವುದಕ್ಕೆ ಗೊತ್ತು, ಇನ್ನು ಮುಂದೆ ಕೂಡ ನಡೆಸುವುದಕ್ಕೆ ಶಕ್ತಿ ಉಂಟು. ಆತನು ಎಲ್ಲವನ್ನ ಪರಿಪೂರ್ಣವಾಗಿ ತಕ್ಕ ಸಮಯದಲ್ಲಿ ಸುಂದರವಾಗಿ ಮಾಡಿ ನಿಮ್ಮ ಜೀವಿತವನ್ನ ಶ್ರೇಷ್ಠವಾಗಿ ಆಶೀರ್ವದಿಸುತ್ತಾನೆ. ಆದ್ದರಿಂದ ನೀವೊಂದು ವೇಳೆ ನಿಮ್ಮ ಕರೆಯುವಿಕೆಯನ್ನ ಮರೆತು ಬಿಟ್ಟು ನಿಮ್ಮ ದೃಷ್ಟಿಯನ್ನ ಯೇಸು ಕ್ರಿಸ್ತನಿಂದ ಅಗಲಿಸಿ ಬಿಟ್ಟರೂ ಕೂಡ ನಿಮ್ಮನ್ನ ಕರೆದಾತನು ನಂಬಿಗಸ್ತನಾಗಿದ್ದು ಆತನು ಯಾವಾಗಲೂ ನಿಮ್ಮ ಮೇಲೆ ತನ್ನ ದೃಷ್ಟಿಯನ್ನ ಇಟ್ಟು ನಿಮ್ಮನ್ನ ಗಮನಿಸುತ್ತಾ ನೀವು ಎಡವುವಾಗ ಮುಳುಗುವಾಗ ನಿಮ್ಮ ಕರ ಹಿಡಿದು ಮೇಲಕ್ಕೆತ್ತಿ ಘನಪಡಿಸುವವನಾಗಿದ್ದಾನೆ. ಕೊನೆಯವರೆಗೂ ಕೂಡ ಮುಪ್ಪಿನವರೆಗೂ ನಿಮಗೆ ಆಧಾರವಾಗಿದ್ದು ಮಾನಿಸುತ್ತಾನೆ ಎಂಬುದನ್ನ ತಿಳಿದು ನಿಮ್ಮನ್ನ ಕರೆದಂತ ನಂಬಿಗಸ್ತ ದೇವರ ಕರೆಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಸೀಮೋನ ಪೇತ್ರನು ನಾನು ಕೂಡ ನೀರಿನ ಮೇಲೆ ನಡೆಯುವಂತೆ ಅಪ್ಪಣೆ ಕೊಡೆಂಬುದಾಗಿ ಕೇಳುವಾಗ ನೀನು ಬಾ ಎಂಬುದಾಗಿ ಕರೆದ. ಆದರೆ ಮಧ್ಯದಲ್ಲಿ ಅವನು ದೃಷ್ಟಿಯನ್ನು ನಿನ್ನಿಂದ ಅಗಲಿಸಿ ಬಿಟ್ಟು ಭಯಪಡುವವನಾಗಿ ಸಂದೇಹ ಪಡುವವನಾಗಿ ತೋರ್ಪಟ್ಟಾಗ ಮುಳುಗುವುದಕ್ಕೆ ಪ್ರಾರಂಭವಾದರೂ ಕೂಡಪ್ಪ ಕರೆದಂತ ನೀನು ನಂಬಿಗಸ್ತನಾಗಿದ್ದು ಅವನ ಮೇಲಿಂದ ನಿನ್ನ ದೃಷ್ಟಿಯನ್ನ ತೆಗೆದು ಬಿಡದೆ ಕರೆಗಳನ್ನ ಚಾಚಿ ಮುಳುಗುತ್ತಿದ್ದಂತ ಅವನನ್ನ ಮೇಲೆತ್ತಿ ರಕ್ಷಿಸಿ ಆಶೀರ್ವದಿಸಿದ ಹಾಗೆ, ನಿನ್ನ ಉದ್ದೇಶಗಳನ್ನು ನೆರವೇರಿಸಿದ ಹಾಗೆ ಈ ದಿವಸಗಳಲ್ಲಿ ಕರ್ತನೆ ನಮ್ಮ ಜೀವಿತಗಳನ್ನು ಕೂಡ ನಾವು ಹಿಂತಿರುಗಿ ನೋಡುವಾಗ ಎಷ್ಟೋ ಬಾರಿ ಕರ್ತನೆ ಕರೆಯಲ್ಪಟ್ಟವರಾಗಿದ್ದರೂ ಕೂಡ ಅಪನಂಬಿಕೆಗೆ ಅವಕಾಶವನ್ನ ಕೊಟ್ಟು ಮುಳುಗುವಂತ ಅವಸ್ಥೆಗಳನ್ನು ನಾವು ಅನುಭವಿಸುತ್ತಾ ಬಂದೆವು. ಆದರೆ ನೀನು ನಂಬಿಗಸ್ತನಾಗಿದ್ದು ನಮ್ಮ ಕರ ಹಿಡಿದು ಮೇಲಕ್ಕೆತ್ತಿದೆ ಕರ್ತನೆ. ಇನ್ನು ಮುಂದೆ ಕೂಡ ನೀನು ನಮ್ಮನ್ನ ಮಾನಿಸುವುದಕ್ಕೂ ನಮ್ಮ ಜೀವಿತಗಳಲ್ಲಿ ನಿನ್ನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೂ ಸಮರ್ಥನಾಗಿದೆ. ಅದನ್ನ ತಿಳಿದು ಕರ್ತನೆ ನಮ್ಮಲ್ಲಿರುವಂತ ಈ ಕೊರತೆಯನ್ನ, ಸಂದೇಹವನ್ನ ತೆಗೆದು ಹಾಕಿ ನಿನ್ನ ಮುಂದೆ ಪೂರ್ಣ ನಂಬಿಕೆಯಿಂದಲೂ ನಂಬಿಗಸ್ತತೆಯಿಂದಲೂ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನಾಗಿರುವಂತ ನಿನ್ನಲ್ಲಿ ದೃಢವಾದಂಥ ಬೇರೂರಿಯಪ್ಪ ಜೀವಿತಗಳು ಬೆಳೆಯಲಿ, ಆಶೀರ್ವಾದ ಉಂಟಾಗಲಿ. ಘನಪಡಿಸು ಕರ್ತನೆ. ವಿಶೇಷ ರೀತಿಯಲ್ಲಿ ಒಂದೊಂದು ವಿಷಯಗಳಲ್ಲಪ್ಪ ಬದಲಾವಣೆಗಳನ್ನು ತಂದು ಜೀವಿತಗಳನ್ನು ಮೇಲಕ್ಕೆತ್ತಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಆರೋಗ್ಯವನ್ನು, ಬಲವನ್ನು, ಗರ್ಭಫಲವನ್ನು, ಸಕಲ ಸಂಪೂರ್ಣತೆಯನ್ನು ಜೀವಿತಗಳಿಗೆ ಅನುಗ್ರಹಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಗಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.